ಏಯ್ ಕರಿಟೋಪಿ MLA. ಹೊಸ ಕರಿಟೋಪಿ ಹಾಕೊಂಡು. ಆಮೇಲೆ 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 ಆಮೇಲೆ.
ಅಣ್ಣ ಜರಗಿನ ಏ.
ಆಯ್ತು, ಕೂತ್ಕೋ ಆಮೇಲೆ.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಏಯ್ ಕರಿಟೋಪಿ MLA. ಹೊಸ ಕರಿಟೋಪಿ ಹಾಕೊಂಡು. ಆಮೇಲೆ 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 ಆಮೇಲೆ.
ಅಣ್ಣ ಜರಗಿನ ಏ.
ಆಯ್ತು, ಕೂತ್ಕೋ ಆಮೇಲೆ.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಏಯ್ ಕರಿಟೋಪಿ MLA. ಹೊಸ ಕರಿಟೋಪಿ ಹಾಕೊಂಡು. ಆಮೇಲೆ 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 ಆಮೇಲೆ.
ಅಣ್ಣ ಜರಗಿನ ಏ.
ಆಯ್ತು, ಕೂತ್ಕೋ ಆಮೇಲೆ.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಏಯ್ ಕರಿಟೋಪಿ MLA. ಹೊಸ ಕರಿಟೋಪಿ ಹಾಕೊಂಡು. ಆಮೇಲೆ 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 ಆಮೇಲೆ.
ಅಣ್ಣ ಜರಗಿನ ಏ.
ಆಯ್ತು, ಕೂತ್ಕೋ ಆಮೇಲೆ.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಏಯ್ ಕರಿಟೋಪಿ MLA. ಹೊಸ ಕರಿಟೋಪಿ ಹಾಕೊಂಡು. ಆಮೇಲೆ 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 ಆಮೇಲೆ.
ಅಣ್ಣ ಜರಗಿನ ಏ.
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು ಇಲ್ಲಿ ನಮ್ಗೆ ಅಡ್ಡ ಆಗ್ತವ್ರೆ.
ಆಯ್ತು, ಕೂತ್ಕೋ ಆಮೇಲೆ.
ನೀವೇನ್ರಿ ಅಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು ಏನ್?
ಎಲ್ಲ ಮತದಾರ ದೇವ.
ಏ ಕುತ್ಕೊಳ್ಳೋಣ.